ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯದಲ್ಲಿ February ತಿಂಗಳು ಮಾಸ ಭವಿಷ್ಯದಲ್ಲಿ ನೋಡಿ Makara ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಗಳು. Makara ರಾಶಿಯವರೆಗೆ ರಾಶ್ಯಾಧಿಪತಿಯಾದಂಥವನು ಶನಿಗ್ರಹ, ದೋಷದಿಂದ ಬಿಡುಗಡೆ ಆದಂಥವನು ಶನಿಗ್ರಹ. ಸಾಡೆ ಸಾತನ್ನು ಅನುಭವಿಸಿ ಬಳಲಿ ಬೆಂಡಾಗಿ ಒಂದು ರೀತಿಯಾದಂಥ ಕಷ್ಟದ ದಿನಗಳನ್ನೇ ಕಂಡಂತಹ ಈ Makara ರಾಶಿಯವರು ಶುಭ ದಿನಗಳಿಗೋಸ್ಕರವಾಗಿ, ಅಂತಹ ಉತ್ತಮವಾದಂಥ ದಿನಕ್ಕೋಸ್ಕರವಾಗಿ ನಾವು ಕಾಯ್ತಿರುವಂತಹ ದಿನಗಳನ್ನು ಈ February ತಿಂಗಳಿಂದ ನಾವು ನೋಡಲಿಕ್ಕೆ ಆರಂಭವಾಗುತ್ತೆ. ಈ February ತಿಂಗಳಿಂದ ನಿಮಗೆ ಅನುಕೂಲಕರವಾದಂಥ ವಾತಾವರಣಗಳು ನಿರ್ಮಾಣವನ್ನು ಮಾಡಿಕೊಡ್ತಾನೆ ಭಗವಂತ. ಆದರೆ February ತಿಂಗಳು ಸ್ವಲ್ಪ ಜನ್ಮದಲ್ಲಿ ಕುಜ ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು, ಒಂದು ರೀತಿಯಾದಂತಹ ಆರೋಗ್ಯದಲ್ಲಿ ಏರುಪೇರುಗಳನ್ನು ತಂದೊಡ್ಡುವಂಥ ಸಾಧ್ಯತೆಗಳಿರುತ್ತೆ. ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ, ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಇಟ್ಕೊಳ್ಳಿ ಈ Makara ರಾಶಿಯವರು. ಅದರ ಜೊತೆಯಲ್ಲಿ ಉತ್ತಮವಾದಂಥ ದಿನಗಳು, ಶನಿಯ ಯೋಗ ಫಲ, ಗುರುವಿನ ಯೋಗ ಫಲ, ಒಂದು ರೀತಿಯಾದಂತಹ ಪಂಚಗ್ರಹಗಳ ಯೋಗ ಫಲವೂ ಸಹ ನಿಮಗೆ ಕೂಡ್ತಾ ಇರುತ್ತೆ. Makara ರಾಶಿಯವರಿಗೆ ನಾನು ಆಗಲೇ ಹೇಳ್ದಂಗೆ February ತಿಂಗಳಿಂದ ನಿಮಗೆ ಶುಭವಾದಂತಹ ದಿನಗಳು ಈಗ ಆರಂಭವಾಯಿತು. ಒಂದೊಂದು ಗ್ರಹಗಳ ಬದಲಾವಣೆಗಳಿಂದಲೂ ಸಹ ಉತ್ತಮವಾದಂತಹ ದಿನಗಳನ್ನು ನಿರೀಕ್ಷೆಯನ್ನು ಮಾಡಬಹುದು ನೀವು. ಶುಕ್ರನಿಂದ ಹಿಡಿದು, ರವಿಯಿಂದ ಹಿಡಿದು, ಬುಧನಿಂದ ಹಿಡಿದು ಎಲ್ಲ ಗ್ರಹಗತಿಗಳ ಯೋಗ ಫಲವೂ ಸಹ ನಿಮಗೆ ಬೆನಿಫಿಟ್ ಆಗ್ತಾ ಹೋಗ್ತಾ ಇರುತ್ತೆ. ದಿನ ದಿನ ಕಳೆದ ಕಳೆದ ರೀತಿಯಲ್ಲಿ ನಿಮಗೆ ಒಂದೊಂದು ತಿಂಗಳು ಸಹ ಒಂದೊಂದು ಯೋಗ ಫಲಗಳು ನಿಮಗೆ ಸಿಗ್ತಾ ಬರುತ್ತೆ. ಇದು ಆರಂಭದ ನಿಮಗೆ ಫೆಬ್ರವರಿಯಿಂದಲೇ ಆರಂಭವಾಗುತ್ತೆ. ಈ ಆರಂಭದ ದಿನಗಳಿಂದ ಈ ವರ್ಷ ಪೂರ್ತಿ ಈ Makara ರಾಶಿಯವರಿಗೆ ಅತ್ಯಂತ ಅತ್ಯಂತ ಯೋಗ ಫಲ. ಇಂತಹ ಶುಭ ದಿನಗಳನ್ನು ಎಷ್ಟೋ ದಿನಗಳಿಂದ ಕಷ್ಟವನ್ನು ಅನುಭವಿಸಿದಂತಹ ನಾವುಗಳು ಈ ಶುಭ ದಿನಕ್ಕೋಸ್ಕರವಾಗಿ ಕಾಯ್ತಿತ್ತಿರುವಂಥ ಸಂದರ್ಭದಲ್ಲಿ ಶುಭ ಕಾರ್ಯಗಳಿಗೆ, ಶುಭ ವ್ಯವಹಾರಗಳಿಗೆ ನಾವು ಕೈ ಹಾಕಬೇಕಾಗ್ತದೆ. ಏನೋ ಸುಮ್ಮನೆ ದಿನವನ್ನು ದೂಡೋದು ಬದಲು ಏನಾದರೂ ಒಂದು ಪ್ರಯತ್ನವನ್ನು ಮಾಡಬೇಕು. ಹಣಕಾಸಿನ ಅನುಕೂಲವಾಗುತ್ತೆ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂಥದ್ದಾಗತ್ತೆ, ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣಗಳು ಸಿಗುತ್ತೆ, ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆ ಸಿಗುವಂಥ ವಾತಾವರಣಗಳು ಬರುತ್ತೆ, ಮೇಲಧಿಕಾರಿಗಳಿಂದ ಪ್ರಶಂಸೆ ಸಿಗುವಂಥ ವಾತಾವರಣಗಳು ಸಿಗುತ್ತೆ ನಿಮಗೆ. ಮತ್ತು ಬಡ್ತಿ ಸಿಗುವಂಥದ್ದು, ಪ್ರಮೋಷನ್ ಸಿಗುವಂಥದ್ದು ವಾತಾವರಣಗಳು ಸಿಗುತ್ತೆ. ಹೈನುಗಾರಿಕೆಯಲ್ಲೂ ಸಹ, ಬಿಸ್ನೆಸ್ಸಲ್ಲೂ ಸಹ ಉತ್ತಮವಾದಂಥ ದಿನಗಳು ನಿಮಗೆ ಈ February ತಿಂಗಳಿಂದ ಆರಂಭವಾಗುತ್ತೆ. ಇದು ಆರಂಭ. ಮುಂದೆ ದಿನಗಳು ಹೋಗ್ತಾ ಹೋಗ್ತಾ ಅದು ದೊಡ್ಡ ಮಟ್ಟದ ಲಾಭವಾಗಿಯೇ ಅದು ಮಾರ್ಪಾಟಾಗತ್ತೆ ಹೊರತು ನಷ್ಟದ ವಾತಾವರಣ ಅಂತೂ ಖಂಡಿತವಾಗಿ ತಂದುಕೊಡೋದಿಲ್ಲ. ರಾಶ್ಯಾಧಿಪತಿಯಾದಂಥವನು ಶನಿಗ್ರಹ. ಶನಿಯ ಉಪಾಸನೆಯನ್ನು ತುಂಬ ಚೆನ್ನಾಗಿ ಮಾಡಿ. ಈಗ February ತಿಂಗಳಲ್ಲಿ ನಿಮಗೆ ಆರೋಗ್ಯದ ವ್ಯತ್ಯಾಸವನ್ನು ತಂದುಕೊಡೋದಕ್ಕೆ ಕುಜಗ್ರಹ ನಿಧಾನೆ, ಆ ಕುಜನ ಉಪಾಸನೆಯನ್ನು ಮಾಡಬೇಕು. ನೀವು ಎಲ್ಲಾದರೂ ನಿಮ್ಮ ಮನೆ ಹತ್ರದಲ್ಲಿರುವಂತಹ ನವಗ್ರಹ ದೇವಸ್ಥಾನ ಇದ್ದರೆ ಅಲ್ಲಿ ಅಂಗಾರಕ ಗ್ರಹನಿಗೆ ತೊಗರಿ ಬೇಳೆಯನ್ನಿಟ್ಟು ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿ, ಪ್ರಾರ್ಥನೆಗಳನ್ನು ಮಾಡ್ಕೊಂಡು ಬನ್ನಿ, ಎರಡು ದೀಪಗಳನ್ನು ಹಚ್ಚಿ. ಅಲ್ಲೆಲ್ಲ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದ್ದರೆ ನಿಮ್ಮ ಹೆಸರಿನಲ್ಲಿ ಸಂಕಲ್ಪವನ್ನು ಮಾಡಿಸಿ, ನಕ್ಷತ್ರ ಗೋತ್ರ ಸಮೇತವಾಗಿ ಅರ್ಚನೆಯನ್ನು ಮಾಡಿಸಿ, ಇನ್ನೂ ಅನುಕೂಲಕರವಾದಂತಹ ವಾತಾವರಣಗಳು ಖಂಡಿತವಾಗಿ ಸಿಗುತ್ತೆ. ಆರೋಗ್ಯದ ಸಣ್ಣ ಪುಟ್ಟ ವ್ಯತ್ಯಾಸ ಅನ್ನೋದನ್ನು ಬಿಟ್ಟರೆ ಮಿಕ್ಕಿದ್ದೆಲ್ಲವೂ ಯೋಗ ಫಲದಲ್ಲಿ ಕೂಡಿರುವಂಥದ್ದು February ತಿಂಗಳಲ್ಲಿ Makara ರಾಶಿಯವರಿಗೆ. Makara Rashi ಶನಿ ಅಧಿಪತಿಯಾಗಿದ್ದರಿಂದ ಶನಿಯ ಉಪಾಸನೆ ಅತ್ಯಂತ ಅಗತ್ಯ. ಕುಜನ ಪೂಜೆ ಅತ್ಯಂತ ಅವಶ್ಯಕತೆವಾಗಿ ನಿಮಗೆ ಬೇಕಾಗತ್ತೆ. ನಮಸ್ಕಾರ.